ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಇದು ಅಪರೂಪದ ಒಂದು ತರಕಾರಿ. ಇದು ಈ ಅಪರೂಪ ತರಕಾರಿಯನ್ನು ಸಿಕ್ಕುವುದು ಬಹಳ ರೇರು. ಎಲ್ಲೋ ಗುಟ್ಟ ಕಾಡುಗಳಲ್ಲಿ ದೊರೆಯುವಂತಹ ಈ ಒಂದು ತರಕಾರಿ ಇದು. ಇದನ್ನು ಶೇಖರಿಸಿಕೊಂಡು ನಾವು ಸೇವನೆ ಮಾಡುತ್ತಿದ್ದರೆ ಅನೇಕ ರೀತಿಯ ಲಾಭಗಳಿದೆ ಸ್ನೇಹಿತರೆ. ಇದು ಬಂದು ಈ ಬುಡುಮೆ ಅಥವಾ ಸೌತೆಕಾಯಿ ಜಾತಿಗೆ ಸೇರ್ತಕ್ಕಂಥ ಇದು. ಇದು ಬಹಳ ಅಪರೂಪ, ಮಾರುಕಟ್ಟೆಯಲ್ಲಿ ಲಭ್ಯ. ಆದರೆ ಯಾರು ಗುಟ್ಟು ಕಾಡಲ್ಲಿ ವಾಸಿಸುವ ಜನರಿಗೆ ಮಾತ್ರ ದೊರೆಯುತ್ತದೆ. ಇದನ್ನು ನಾವುಗಳು ಶೇಖರಿಸಿಕೊಂಡು ಈ ಮೇಲೆ ಹೊಟ್ಟನ್ನು ತೆಗೆದು ಅದನ್ನು ಕ್ಲೀನ್ ಮಾಡಿ ತರಕಾರಿ ಅಂದರೆ ನಾವು ಯಾವ ಥರ ಪಲ್ಯ ಮಾಡ್ಕೊತೀವೋ ಸಾರು ಮಾಡ್ಕೊತೀವೋ ಒಟ್ಟಿನಾಗೆ ಗೊತ್ತಿಲ್ಲ, ಅದನ್ನು ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ಲಾಭಗಳಿದೆ ಸ್ನೇಹಿತರೆ. ಇದಕ್ಕೆ ಯಾವುದೇ ನೋಡಿ ಅರಣ್ಯದಲ್ಲಿ ಇದು ಬೆಳೆದಿರೋದು, ಇದಕ್ಕೆ ಯಾವುದೇ ರೀತಿಯ ರಾಸಾಯನಿಕ ಇಲ್ಲ, ಔಷಧಿ ಇಲ್ಲ. ನೋಡಿ, ಅದಷ್ಟಕ್ಕದೇ ಇದು ಬೆಳೆದಿದೆ. ಇದು ಇಂತಹ ಅರಣ್ಯದಲ್ಲಿ ಸಿಗುವಂತಹ ತರಕಾರಿ ಹಣ್ಣು ಹಂಪಲನ್ನು ಸೇವನೆ ಮಾಡೋದ್ರಿಂದ ಇದಕ್ಕೆ ಅತಿ ಹೆಚ್ಚು ರೆಸಿಸ್ಟೆಂಟ್ ಪವರ್ ಇರ್ತದೆ. ಅದನ್ನು ಸೇವನೆ ಮಾಡಿದಾಗ ನಮಗೂ ಆ ರೆಸಿಸ್ಟೆಂಟ್ ಪವರ್ ಬರ್ತದೆ. ಯಾವಾಗ ಆ ರೆಸಿಸ್ಟೆಂಟ್ ಪವರ್ ಬರ್ತದೆ ನಮಗೆ ಯಾವ ಕಾಯಿಲೆ ಸಹ ಅಟ್ಯಾಕ್ ಆಗಲ್ಲ, ನಮಗೆ ಆ ಒಂದು ಕಾಯಿಲೆಗೆ ಏನೂ ಬರಲ್ಲ. ನೋಡಿ, ಎಲ್ಲಂದ್ರಲ್ಲಿ ಬಿಟ್ಟಿರ್ತದೆ. ಹಾಂ, ಇದು ಇದನ್ನು ಶೇಖರಿಸ್ಬೇಕು. ಇದನ್ನು ಶೇಖರಿಸಿಕೊಂಡು ಅದನ್ನು ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟು ಅನುಕೂಲಕರ, ನಮ್ಮ ದೇಹ ರೆಸಿಸ್ಟೆಂಟ್ ಪವರ್ ಆಗುತ್ತೆ. ಇದು ಇದು ಸೀಮೆ ಬುಡುಮೆ ಕಾಯಿ ಅಥವಾ ನಮ್ಮ ತರಕಾರಿ ಯಾವುದು ಸೌತೆಕಾಯಿ ಗುಂಪಿಗೆ ಸೇರಿದ್ದಿದ್ದು. ಇದು ಬಹಳ ರೇರ್ ಸಿಕ್ಕೋದು. ಆದರೆ ಸಿಕ್ಕಿದರೆ ಬಿಡಬೇಡ್ರಿ, ಅದನ್ನು ಶೇಖರಿಸಿಕೊಂಡು ಸೇವನೆ ಮಾಡ್ತಾ ಬಂದರೆ ವರ್ಷದಲ್ಲಿ ಒಂದು ಎರಡು ಮೂರು ಸತಿ ಸೇವನೆ ಮಾಡ್ತಾ, ಏನೇ ಡೈಲಿ ಸೇವನೆ ಮಾಡಬೇಕೇನಿಲ್ಲ. ಅತಿ ಹೆಚ್ಚು ವಿಟಮಿನ್ಸು, ಮಿನರಲ್ಸು ನಾನಾ ರೀತಿಯೆಲ್ಲ ಸಿಕ್ಕುವ ಶಕ್ತಿ ಇದರಲ್ಲಿಕ್ಕಿದೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಒಂದು ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿ ಕೊಟ್ಟಿದ್ದ ಪ್ರಕೃತಿ, ಅದನ್ನು ನಾವು ತಿಳ್ಕೊಂಡು ಸೇವನೆ ಮಾಡು. ನೋಡಿ, ಇದು ಗಿಡ, ಅದು ಅದರದ ಬಳ್ಳಿ ಈ ಥರ ಇರ್ತದೆ.
ಈ ಥರ ಬಳ್ಳಿಯಿಂದ ಅದನ್ನು ಬಿಡ್ತದೆ. ದಯವಿಟ್ಟು ಇದೆಲ್ಲ ಸಿಕ್ಕಿದಾಗ ಬಿಡಬೇಡಿ, ಪ್ರತಿಯೊಬ್ಬರು ಸೇವನೆ ಮಾಡಿ ಆರೋಗ್ಯವಾಗಿರಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರೂ ಸೇವೆ ಎಲ್ರಿಗೂ ಸೇವೆ. ನಮಸ್ಕಾರ ಸ್ನೇಹಿತರೆ.